Hi friends, welcome back to my channel. Good morning. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಮಾರ್ನಿಂಗ್ 8 ಗಂಟೆ ಆಗೈತಿ. ಈಗ ಜಸ್ಟ್ ಎದ್ದೀನಿ. ಇವತ್ತು dailyvlog start ಮಾಡ್ಕೊಂಡು ನೋಡ್ರಿ. ಚಿನ್ನೂ ಇಲ್ಲ, ಅದಕ್ಕೆ ಸುಮ್ಮ ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ಚಿನ್ನು ಬಾಗೇವಾಡಿ ಹೋಗ್ಯಾನ, ದಿವ್ಯಾಂದ ಒಂದು ವಾರ ಕಾಲೇಜ್ ಸೂಟಿ ಐತೆ ನೋಡ್ರಿ. ಹಾಗಾಗಿ ದಿವ್ಯಾ ಕರ್ಕೊಂಡು ಹೋಗುಂಬಾ ಚಿನ್ನು ಅಂತೇಳಿ ಅವರಿಬ್ರು ಹೋಗ್ಯಾರ. ನಾವು ಒಬ್ಬಾಕೆ ಆಗ್ಬಿಟ್ಟು ನೋಡ್ರಿ. ನಂದು ಮಧ್ಯಾಹ್ನ ಡ್ಯೂಟಿ ಐತಿ 2 ಗಂಟೆಗೆ. ನಮ್ಮ ಮನೆಯವರು ಮೆಸ್ಸಿಗೆ ಹೋದ್ರು. ಬರ್ರಿ, ಇವತ್ತಿನ dailyvlog ಒಳಗೆ ಏನೆಲ್ಲ ಆಗತ್ತಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ಸ್ನಾನ ಮಾಡ್ಕೊಂಬಂದೆ. ಈಗ ಬರ್ರಿ, ಇನ್ನು ಪೂಜೆ ಮಾಡೋವಂತ. ನಮ್ಮಲ್ಲೆಲ್ಲ ಫಸ್ಟ್ ಮಾಡೋದೇ ಜಳಕ ಆದ ತಕ್ಷಣ, ಫಸ್ಟ್ ಎದ್ದ ತಕ್ಷಣ ಕಸ ಅದೆಲ್ಲ ಹುಡುಗಿ ಪರ್ಶಿ ತೊಳ್ಕೊಂಡು, ಬರ್ಷನ್ ಕಟ್ಟಿ ಒರೆಸ್ಕೊಂಡು, ನೆಕ್ಸ್ಟ್ ಸ್ನಾನ ಆದ ತಕ್ಷಣ ಮಾಡೋದು ನೋಡ್ರಿ ದೇವ್ರ ಪೂಜೆನೇ. ಬರ್ರಿ, ದೇವ್ರ ಪೂಜೆ ಮಾಡೋವಂತ. ಇವತ್ತು ನೋಡ್ರಿ ಶನಿವಾರ ಐತಿ, ಇವತ್ತೇನಿಲ್ಲ. ನಿನ್ನೆ ಶುಕ್ರವಾರ ಇತ್ತಲ್ಲ, ಹಾಗಾಗಿ ಎಲ್ಲ ಉಡಿ ತುಂಬಿ ಪರ್ಶಿ ತೊಳಿದೆಲ್ಲ ಕೆಲಸ ಜಾಸ್ತಿ ಇರ್ತೈತಿ. ಇವತ್ತೇನು ನಾರ್ಮಲ್ ಆಗಿ ಪೂಜೆ ಮಾಡ್ತೀವಿ. ಚಿನ್ನು ಇದ್ದ ನೋಡ್ರಿ, ಅಡ್ಡ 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 ಬರ್ತಿದ್ದ ಚಿನ್ನು, ಅಮ್ಮ ಏನು ಮಾಡಾಕತ್ತಿ, ಅಮ್ಮ ಏನು ಮಾಡಾಕತ್ತಿ ಅಂತೇಳಿ. ಆ ಎಲ್ಲರ್ಕ ಫುಲ್ ಏನೈತಿ ಮನಿ ಎಲ್ಲ ಸೌಂಡ್ಲೆಸ್ ಆಗ್ಬಿಟ್ಟೈತೆ ನೋಡ್ರಿ. ಏನು ಸೌಂಡೇ ಇದಿಲ್ಲ. ಅವ ಇದ್ರೆ ಫುಲ್ ಹುಡುಗರಿದ್ರೆ ಮನೆ ಕಳೆನೇ ಬೇರೆ ನೋಡ್ರಿ. ಹುಡುಗರೆಲ್ಲ ಅಡ್ಡಾಡ ಬರೋದಾಯ್ತು. ಇದ್ದಾಗ ಬೈತೀವಿ, ಇಲ್ಲಾರಾಗ ಏನೈತಿ ಬಿಕೋ ಅನ್ನತ್ತೆ ನೋಡ್ರಿ ಮನೆ. ಹಂಗಾಗುತ್ತೆ ಎಲ್ಲ ಈ ಕಾಮನ್ ಇದು ಇದ್ದಾಗಂತ ಆಲ್ಮೋಸ್ಟ್ ಎಲ್ಲ ಹೋಗುತ್ತೆ ಬೈತಿರ್ತೀವಿ ಅಂತ ಹೇಳಿ. ಬರ್ರಿ, ನೆಕ್ಸ್ಟ್ ಒಂದು ಪಟ್ ಪಟ್ ಪೂಜೆ ಮಾಡಿಕೊಂಡು ಸಿಗ್ತೀನಂತೆ ನೆಕ್ಸ್ಟ್. ನೋಡ್ರಿ, ಎಲ್ಲ ಪೂಜೆ ಮುಗೀತು ನೋಡಿ ನಂದು. ಸುಮ್ಮ ಅಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸಿದೆ ನೋಡ್ರಿ. ಶುಕ್ರವಾರ ಇದ್ರೆ ಫುಲ್ ಎಲ್ಲ ತಿಕ್ಕಿದು ಎಲ್ಲ ಮಾಡಿ ಉಡಿ ತುಂಬಿ ಮಾಡ್ತೀವಿ. ನಿನ್ನೆ ಇತ್ತು, ಹಾಗಾಗಿ ಇವತ್ತು ಸಿಂಪಲ್ಲಾಗಿ ಸುಮ್ಮನೆ ಅಷ್ಟೇ ಪೂಜೆ ಮಾಡ್ದೆ ನೋಡ್ರಿ. ಬರ್ರಿ, ನೆಕ್ಸ್ಟ್ ನಂದು ಮಾರ್ನಿಂಗ್ ಡ್ರಿಂಕ್ಸ್ ಕುಡಿಮಂತ ಏನಂತ ತೋರಿಸ್ತೀನಿ. ಇದು ನೋಡ್ರಿ, ನಾನು ಮಾರ್ನಿಂಗ್ ಡೈಲಿ ಕುಡಿಯೋದು ಡ್ರಿಂಕ್. ಇನ್ನೊಂದು ಸಬ್ಜಾ ಸೀಡ್ಸ್ ನೆನೆ ಇಡ್ತೀನಿ ನೋಡ್ರಿ. ರಾತ್ರಿ ನೆನೆ ಇಟ್ಟಿರ್ತೀನಿ ಸಬ್ಜಾ ಸೀಡ್ಸ್. ನೆನೆ ಇಟ್ಟು ನೆಕ್ಸ್ಟ್ ಏನೈತಿ ಅದ್ರೊಳಗೆ ಒಂದು ಹಾಫ್ ಲಿಂಬೆಹಣ್ಣು ಹಿಂಗೆ ಹಿಂಡ್ಕೋತೀನಿ ನೋಡ್ರಿ. ಇದು ಒಳ್ಳೇದು ನೋಡ್ರಿ ಆರೋಗ್ಯಕ್ಕೆ. ಆಲ್ಮೋಸ್ಟ್ ಅಲ್ಲಿ ಹೀಟ್ ಇದ್ರೆ ಹೀಟ್ ಕಮ್ಮಿ ಆಗುತ್ತೆ. ಆಮೇಲೆ ಹೊಟ್ಟೆ ಬೊಜ್ಜು ಇರ್ತದಲ್ಲ, ಹೊಟ್ಟೆ ಬೊಜ್ಜು ಕಮ್ಮಿ ಆಗುತ್ತೆ. ಮತ್ತು ಜಾಸ್ತಿ ಹೀಟ್ ಇದ್ದವ್ರಿಗಂತೂ ಜಾಸ್ತಿನೇ ಯೂಸ್ ಆಗುತ್ತೆ ನೋಡ್ರಿ. ಮತ್ತು ಹೇರ್ ಫಾಲ್ ಆಕಿತ್ತಂದ್ರೆ ಹೇರ್ ಫಾಲು ಕಮ್ಮಿ ಆಗತ್ತೆ ಇದಕ್ಕೆ. ಎಲ್ಲದಕ್ಕೂ ಯೂಸ್ ಐತೆ ನೋಡ್ರಿ, ಒಂದಕ್ಕೆಲ್ಲ. ಅದಕ್ಕೆ ನಾನು ಡೈಲಿ ಕುಡಿತೀನಿ ನೋಡ್ರಿ ಇದನ್ನು. ಈಗ ಒಂದು 15 ಡೇಸ್ ಆಯಿತು ಸ್ಟಾರ್ಟ್ ಮಾಡಿ ಕುಡಿಯೋಕೆ. ನೋಡಿ ಫ್ರೆಂಡ್ಸ್, ಈ ಸಬ್ಜಾ ಸೀಡ್ಸ್ ಆಮೇಲೆ ನಿಂಬೆಹಣ್ಣು, ಬೇಕಂದ್ರೆ ಜೇನುತುಪ್ಪನ ಹಾಕೋಬೋದು ನಾವು. ಹಾಕೊಂಡು ಕುಡಿದ್ರಿಂದ ಏನೆಲ್ಲ ಏನೆಲ್ಲ ಯೂಸ್ ಅದಾವ ನೋಡ್ರಿ. ಆಮೇಲೆ ಫೇಸ್ ಮ್ಯಾಗ ಪಿಂಪಲ್ಸ್ ಇದ್ದು, ಆಮೇಲೆ ಪಿಂಪಲ್ಸ್ ಮಾರ್ಕ್ ಇದ್ದು ಅಂದ್ರೂ ಕಡಿಮೆ ಆಗುತ್ತೆ. ಆಮೇಲೆ ಹೀಟ್ ಇದ್ರೆ ಹೀಟ್ ಕಮ್ಮಿ ಆಗುತ್ತೆ. ಆಮೇಲೆ ವೇಟ್ ಲಾಸು ಆಗುತ್ತೆ. ಹೊಟ್ಟೆ ಬೊಜ್ಜು, ವೇಟ್ ಲಾಸ್ ಅಂದ್ರೆ ಹೊಟ್ಟೆ ಬೊಜ್ಜು ಏನಿರ್ತದಲ್ಲ, ಇದು ಸಿಸರ್ ಆಗಿದ್ರದಲ್ಲ, ಹೊಟ್ಟೆ ಬೊಜ್ಜು ಕಡಿಮೆ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಕೂದಲು ಉದುರ್ದಿದ್ರೆ ಕೂದಲು ಕಮ್ಮಿ ಆಗುತ್ತೆ ನೋಡ್ರಿ. ಆಲ್ಮೋಸ್ಟ್ ಜಾಸ್ತಿ ಜನ ಯೂಸ್ ಮಾಡಿದವ್ರು ಯಾರು ಒಳ್ಳೇದಾಗ್ಯದ ಅಂತೇಳಿ. ಹಾಗಾಗಿ ನಾನು ಯೂಸ್ ಮಾಡ್ತೀನಿ. ಒಂದು 15 ಡೇಸ್ ಆಯ್ತು ನಾ ಯೂಸ್ ಮಾಡಕತ್ತು. ಭಾಳ ಒಳ್ಳೇದೈತೆ ನೋಡ್ರಿ. ಎಲ್ಲರೂ ಯೂಸ್ ಮಾಡಿರಿ, ಚಲೋ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಅದ್ರಲ್ಲಿ ಏನು ಲಾಸ್ ಏನಿಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಒಳ್ಳೇದೇ ಐತಿ. ಬಟ್ ಏನೂ ಇದು ಇಲ್ಲ ನೋಡ್ರಿ. ಹಾಗಾಗಿ ನಾನು 15 ದಿನ ಸ್ಟಾರ್ಟ್ ಮಾಡಿ ನೋಡ್ರಿ ಕುಡಿಯಾಕ.
ಫುಲ್ ಅದು ಮತ್ತು ಕುಡಿಯೋಕ್ಕೂ ಏನು ಅಷ್ಟು ಇದು ಇರಂಗಿಲ್ಲ, ಅದು ಚಲೋ ಇರ್ತೈತೆ ನೋಡಿರಿ. ನನಗೂ ಈ ಇತ್ತೀಚಿಗೆ ಭಾಳ ಪಿಂಪಲ್ಸ್ ಆಗ್ಯಾವ ನೋಡಿರಿ. ಹಾಗಾಗಿ ಯಾಕೆ ಗೊತ್ತಿಲ್ಲ, ಅದು ಹೀಟಾಗಿದ್ದು ಆಗಿರ್ಬೋದು ಮೇ ಬಿ. ಹಾಗಾಗಿ ಸುಮ್ಮನೆ ನಾನು ಕುಡಿಯಾಕತ್ತೀನಿ ನೋಡ್ರಿ. ಈಗ ಸ್ಟಾರ್ಟ್ ಮಾಡೀನಿ, ಒಂದು 15 ದಿವಸ ಕುಡಿಯಾಕತ್ತು. ನನಗೂ ಚಲೋ ಅನ್ಸೈತಿ. ಅಂದ್ರೆ ಕುಡಿದ್ಮ್ಯಾಗ ಏನೈತಿ, ಏನೂ ಅಷ್ಟು ಇದು ವಾಮಿಟ್ ಬಂದಾಗ ಕೆಲವೊಂದು ಕುಡಿಬೇಕಾದ್ರೆ ಆಗಂಗಿಲ್ಲ, ಬಟ್ ಇದು ಹಂಗಲ್ಲ, ಕುಡಿದ್ರೂ ಏನು ಆಗಂಗಿಲ್ಲ ನೋಡ್ರಿ. ಸುಮ್ಮನೆ ನಾರ್ಮಲ್ ಆಗಿ ಏನೋ ಒಂದು ಇದು ಕುಡ್ದಂಗೆ ಆಗುತ್ತೆ. ಬಟ್ ಅದ್ರೊಳಗೆ ಏನೈತಿ, ಕೆಂಪು ಸಕ್ಕರೆ ಅಂತ ಸಿಗ್ತದೆ. ಕೆಂಪು ಸಕ್ಕರೆ ಅಂದ್ರೆ ಆಯುರ್ವೇದಿಕ್ ಒಳಗೆ ಅಂಗಡಿ ಒಳಗೆ ಸಿಗ್ತೈತಿ. ಅದು ಮಿಕ್ಸ್ ಮಾಡಿದ್ರೆ ತೀರಾ ಒಂಥರ ಟೇಸ್ಟ್ ಬರ್ತದೆ ಬಾಯಿ ಒಳಗೆ. ಅದನ್ನು ಫುಲ್ ಕೋಲ್ಡ್ ಇರ್ತೈತೆ ನೋಡ್ರಿ ಅದನ್ನು ಕುಡಿದ್ರೆ. ಅಂದ್ರೆ ಹೀಟ್ ಪೂರ್ತಿ ಕಮ್ಮಿ ಆಗುತ್ತೆ ಜಾಸ್ತಿ ಹೀಟ್ ಇದ್ದವ್ರು ಕುಡಿದ್ರೆ ನೋಡ್ರಿ. ಅದಕ್ಕೂ ನಾನು ಕುಡಿಯಾತ್ನಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಲಿ ಕುಡಿಬೇಕಂದ್ರೆ ಎದ್ದು ಸ್ನಾನ ಅದೆಲ್ಲ ಪೂಜೆ ಆದಮೇಲೆ, ಬಟ್ ಖಾಲಿ ಹೊಟ್ಲಿ ಮೊದಲು ಇದೇ ಕುಡಿಬೇಕಂತಿರಲಿಲ್ಲ, ಬ್ರಷ್ ಮಾಡಿ ಕುಡಿದ್ರು ನಡಿತೈತಿ. ಒಂದು 3 ಮಂತರ ಕುಡಿಬೇಕು ಕಂಪಲ್ಸರಿ. 3 ಮಂತ್ ಕುಡಿದ್ರೆ, ಬಿಡದೆ ಕುಡಿದ್ರೆ ಆಗತ್ತೆ ನೋಡ್ರಿ. ನಾವೆಲ್ಲ ಏನು ಮಾಡ್ತೀವಿ, ಒಂದು ಸ್ವಲ್ಪ ದಿನ ಕುಡಿತೀವಿ, 1 ವೀಕ್ 2 ವೀಕ್ ಕುಡಿತೀವಿ, ವಾರ 15 ದಿವ್ಸ ಕುಡಿತೀವಿ, ಮತ್ತು ಬಿಟ್ಬಿಡ್ತೀವಿ. ಹಾಗಾಗಿ ಅದ್ರ ರಿಸಲ್ಟ್ ಗೊತ್ತಾಗಂಗಿಲ್ಲ ನಮ್ಗೆ. ಹಾಗೆ ಆಗತ್ತೆ ನೋಡ್ರಿ. ಯಾವುದೇ ಅಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಆಗಲ್ಲ. ಮನೆ ಕೆಲಸದೊಳಗೆ ಬಿಜಿ ಇದ್ವಿ ಅಂದ್ರೆ ಅದು ಅಲ್ಲೇ ನೆನಪಾರ್ಬಿಡ್ತೀವಿ. ಹಾಗಾಗಿ ಅದು ಅಲ್ಲೇ ಉಳ್ಕೊಂಬಿಡ್ತೈತಿ. ಅದು ಕಂಪಲ್ಸರಿ ಒಂದು 3 ಮಂತರ ನಾವು ಏನಾರು ಯೂಸ್ ಮಾಡಿದ್ರೆ ಅದ್ರದ್ದು ರಿಸಲ್ಟ್ ಗೊತ್ತಾಗೋದು. ಸ್ಲೋಲಿ ಇರ್ತೈತೆ ಅದು ಆಯುರ್ವೇದಿಕ್ ಆಲ್ಮೋಸ್ಟ್ ಅಲ್ಲ. ಅಲೋಪತಿಕಾರ ರಿಸಲ್ಟ್ ಜಲ್ದಿ ಇರ್ತೈತಿ, ಬಟ್ ಇದು ಆಯುರ್ವೇದಿಕ್ ಹಂಗಲ್ಲ ನೋಡ್ರಿ. ರಿಸಲ್ಟ್ ಬರ್ತದೆ, ಬಟ್ ಸ್ಲೋ ಆಗಿ ಬರ್ತೈತಿ. ಹಾಗಾಗಿ ಒಂದು 3 ಮಂತರ ಕಂಟಿನ್ಯೂಸ್ ನಾವು ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ಅದನ್ನು. ಬರೀ ನಾನು ಈಗ ಕುಡಿಯಾಕತ್ತೀನಂತ, ಕುಡಿದು ನೆಕ್ಸ್ಟ್ ಏನು ನಾಷ್ಟ ಮಾಡೋದು ಕಂಟಿನ್ಯೂ ಮಾಡ್ತೀನಂತ. ಇವಾಗ ನೋಡಿ ಫ್ರೆಂಡ್ಸ್, ಬಟ್ಟೆ ತೊಳ್ಕೊಂಬಂದೆ ಹೋಗಿ. ನೋಡ್ರಿ, ಚಿನ್ನು ಇರ್ಲಾರ್ಕ ಮನಿ ಎಷ್ಟು ಬಿಕೋ ಆತೈತಿ. ಅವ ಇದ್ರೆ ಓಡಾಡ್ಕೊಂಡು ಅಮ್ಮ ಅಮ್ಮ ತವಾಸ್ ಮುಕ್ಕೋತ ಅಡ್ಡಾಡ ನೋಡ್ರಿ. ಅವ ಎಲ್ಲಾರ್ಕ ಫುಲ್ ಮನಿ ಎಲ್ಲ ಬಿಕೋ ಆತೈತಿ. ಬರ್ರಿ ಈಗ ನೋಡ್ರಿ, ಇಷ್ಟೊತ್ತನ ಹೋಗಿ ಬಟ್ಟೆ ತೊಳ್ಕೊಂಬಂದೆ, ಎಲ್ಲ ಆಯಿತು. ಇನ್ನೇನು ನಾಷ್ಟ ಮಾಡ್ಬೇಕಂತೇಳಿ ಎಲ್ಲ ಹೋಳಿಟ್ಟಿ ನೋಡ್ರಿ. ಬರೀ ನಾಷ್ಟ ಮಾಡೋವಂತ ಅವಲಕ್ಕಿ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳತ್ತಿ ನೋಡ್ರಿ. ನೋಡ್ರಿ, ಎಲ್ಲ ರೆಡಿ ಮಾಡಿಟ್ಟಿನಿ, ಇನ್ನೇನು ಒಗ್ಗರಣೆ ಹಾಕ್ಬೇಕಂತ.
ನೋಡ್ರಿ, ನಾಷ್ಟ ರೆಡಿ ಆಯಿತು. ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ಅವಲಕ್ಕಿ. ಅವಲಕ್ಕಿ ನನ್ನ ಫೇವ್ರೇಟ್ ನೋಡ್ರಿ. ಅಂದ್ರೆ ಈಸಿನೂ ಆಗುತ್ತೆ ಮತ್ತು ಇಷ್ಟ ನಂಗೆ ಅವಲಕ್ಕಿ. ಬಟ್ ಉಪ್ಪು ಖಾರ ಫುಲ್ ಇರ್ಬೇಕು ನೋಡ್ರಿ, ಅಂದ್ರೆ ಇಷ್ಟ ಆಗುತ್ತೆ. ಸಪ್ಪಗಿದ್ರೆ ಇಷ್ಟ ಆಗಲ್ಲ ಮತ್ತು ಗಿಂಜಿ ಗಿಂಜಿ ಆದ್ರೆ ಇಷ್ಟ ಆಗಲ್ಲ. ಬರ್ರಿ, ಎಲ್ಲರೂ ನಾಷ್ಟ ಮಾಡುವಂತ. ನಾಷ್ಟ ಆಯಿತು, ಚಾ ಮಾಡ್ಕೋಬೇಕತ್ತ. ಬೆಲ್ಲದ ಚಾ ಕುಡಿ ಬರಿಗೆ, ಬೆಲ್ಲದ ಚಾ ಮಾಡ್ಕೊಳತ್ತೀನಿ. ಇದೇ ನೋಡ್ರಿ ನಾ ಯೂಸ್ ಮಾಡೋದು ಜಾಗ್ರಿ ಪೌಡ್ರ್. ಆರ್ಗ್ಯಾನಿಕ್ ಐತಿ ನೋಡ್ರಿ ಇದು, ಸರ್ಟಿಫೈಡ್ ಐತಿ ಇದು. ಮಸ್ತ್ ನೋಡ್ರಿ, ಒಡಂಗಿಲ್ಲ. ಆಲ್ಮೋಸ್ಟ್ ಅಲ್ಲಿ ಬೆಲ್ಲದ ಚಾ ಹೊಡಿತದಲ್ರಿ. ಇದು ಏನೈತಿ, ಇದರಿಂದ ಪೌಡ್ರ್ ಇರ್ತದೆ, ಜಾಗ್ರಿ ಪೌಡ್ರ್. ಇದನ್ನ ಹಾಕಿಬಿಟ್ರೆ ಒಂದು ಸ್ವಲ್ಪ ಚಾ ಪುಡಿ ಆಮೇಲೆ ಹಾಲೊಳಗೆ ಕುದಿಸಿ ಇದೊಂದು ಸ್ವಲ್ಪ ಎಲ್ಲ ಕುದ್ದ ಮೇಲೆ ಅದು ನೀಟಾಗಿ ಕುದಿಬೇಕು ನೋಡ್ರಿ. ಕಳ ಕಳ ಕುದ್ದ ಮ್ಯಾಗ ಆಮೇಲೆ ಇದೊಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು 2 ನಿಮಿಷ ತಿರುಗಿಬಿಟ್ರೆ ಮುಗೀತು ನೋಡ್ರಿ, ಬೆಲ್ಲದ ಚಾ ರೆಡಿ ಆಗುತ್ತೆ. ಸಕ್ರಿದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಾಗಾಗಿ ಫ್ಯಾಟ್ನೆಸ್ಸು ಆಗುತ್ತೆ ಅಂಥೇಳಿ ಬೆಲ್ಲದ ಚಾ ಕುಡಿಯಾಕ ಅಷ್ಟು ಇದು ಮಾಡ್ಯಾರ ನೋಡ್ರಿ. ಹೊರಗಡೆ ಹೋದಾಗ ಅನಿವಾರ್ಯ, ಯಾವಾಗಾರ ಕುಡಿತೀವಿ ಸಕ್ರೆ ಚಾ. ಬಟ್ ಮನೆಯೊಳಗೆ ಇದ್ದಾಗಂತೂ ಕಂಪಲ್ಸರಿ ಇದೆ ನೋಡ್ರಿ, ಬೆಲ್ಲದ ಚಾನೇ ಕುಡ್ತೈತಿ. ಮಸ್ತ್ ಐತೆ ನೋಡ್ರಿ ಇದು. ನೋಡ್ರಿ, ಇದನ್ನ ಇದೊಂದು ಸ್ವಲ್ಪ ಹೊತ್ತು ಕುದ್ದ ಮ್ಯಾಗ ಇದನ್ನ ಹಾಕೋತೀನಿ ನೋಡ್ರಿ ಈಗ. ನೋಡ್ರಿ, ಈಗ ಹಾಲು ಆಮೇಲೆ ಚಾ ಪುಡಿ ಕುದಿಯಾಕತೈತಿ. ಬರ್ರಿ, ಇನ್ನು ಬೆಲ್ಲ ಹಾಕೊಳ್ಳೋಮಂತ. ಹಾಕಿ ಒಂದು 2 ನಿಮಿಷ ಇದು ಮಾಡ್ಬಿಡೋದು ನೋಡ್ರಿ. ಗ್ಯಾಸ್ ಆಫ್ ಮಾಡಿ ಇದು ಮಾಡ್ಬೇಕು, ಯಾಕಂದ್ರೆ ಒಡೆದು ಬಿಡ್ತೈತಿ ಇಲ್ಲ ಅಂದ್ರೆ. ನೋಡ್ರಿ, ಬೆಲ್ಲದ ಚಾ ರೆಡಿ ಆಯಿತು ನೋಡ್ರಿ. ಬರ್ರಿ ಚಾ ಕುಡಿ ಮತ್ತು, ಬೆಲ್ಲದ ಚಾ, ಸ್ಟ್ರಾಂಗ್ ಚಾ. ನೋಡಿ, ಟೈಮ್ ಈಗ ಆಲ್ರೆಡಿ 12 ಗಂಟೆ ಆಯ್ತು ನೋಡ್ರಿ. ಈಗ ಬಡ ಬಡ ಹೋಗಿ ಬಾಂಡೆ ತಿಕ್ಕೊಂಬರ್ತೀನಿ ಚಾ ಕುಡಿದು. ಮತ್ತು ಮಧ್ಯಾಹ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ, ಹೋಗ್ಬೇಕಲ್ಲ 2 ಗಂಟೆಗೆ. ಬರ್ರಿ, ಚಾ ಕುಡಿದು ನೆಕ್ಸ್ಟ್ ಹೋಗೋಮಂತ, ಡ್ಯೂಟಿ ಹೋಗುವಾಗ ಸಿಗ್ತೀನಂತ. ಹೋಗಿ ಪಟ್ ಪಟ್ ಬಾಂಡೆ ತಿಕ್ಕೊಂಬಂದ. ಟೈಮ್ ನೋಡ್ರಿ, ಆಲ್ರೆಡಿ 1:30, 2 ಗಂಟೆ ಆಗಿ ಬತ್ತು. ಬರ್ರಿ, ನೀ ಪಟ್ ಪಟ್ಟ ಫ್ರೆಶ್ ಅಪ್ ಆಗಿ ಡ್ಯೂಟಿಗೆ ರೆಡಿ ಆಗೋಮಂತ. ಹೆಣ್ಮಕ್ಳು ನೋಡ್ರಿ, ಎಷ್ಟು ಡ್ರೆಸ್ ಇದ್ರು, ಎಷ್ಟು ಅರ್ವಿ ಇದ್ರೂ ಮತ್ತೆ ಇಲ್ಲನೇ ಅನಿಸ್ತೈತೆ ನೋಡ್ರಿ. ಈಗ ಬರ್ರಿ, ಡೈಲಿ ಮತ್ತೆ ಯಾವ ಡ್ರೆಸ್ ಹಾಕೋಬೇಕು, ಯಾವ ಡ್ರೆಸ್ ಬಿಡಬೇಕು, ಅದೇ ಕ್ವಶನ್ ನೋಡಿ. ಡೈಲಿ ಅದೇ ನೋಡ್ರಿ. ಇಟ್ಟು ಸೀರೆ ಇದ್ದರೂ ಸೀರೆ ತೊಗೋಬೇಕೇ ಅನಿಸ್ತೈತಿ.
ಮತ್ತಿಷ್ಟು ಡ್ರೆಸ್ ಇದ್ರು ಡ್ರೆಸ್ ತೊಗೋಬೇಕೇ ಅನಿಸ್ತೈತಿ ನೋಡ್ರಿ. ಎಲ್ಲ ಎಟ್ ಗಲೀಜು ಇಟ್ಬಿಟ್ಟಿರಿ. ಡೈಲಿ ತಕ್ಕೊಳ್ಳೋದು ಹಾಕೋದು ತಕ್ಕೊಳ್ಳೋದು ಹಾಕೋದು, ಹಾಗಾಗಿ ಎಲ್ಲ ಏನೈತಿ ಅಲ್ಲೇ ಕಿತ್ತಾಕೋದು ಅಲ್ಲೇ ಇಡೋದು ನೋಡ್ರಿ. ಅದ್ರಾಗ ದಸರಾ ಬಂತಂದ್ರೆ 9 ಸಾರಿ ಇಟ್ಕೊಳಕ್ಕೆ 9 ಕಲರ್ ಹಾಕೊಳಾಗ ಎಲ್ಲ ಕಿತ್ತಾಕೋದು ಕಿತ್ತಾಕೋದು. ಒಂದ್ಸಲ ನಾನು ಮಾಡ್ತೀನಿ ನೋಡ್ರಿ, ತೋರಿಸ್ನಂತ ಯಾವ ಸಾರಿ ಎಷ್ಟು ಅದಾವ ಅಂತೇಳಿ ನೋಡ್ರಿ. ಯಾವ ಡ್ರೆಸ್ ಹಾಕೊಳ್ಳಿ ಯಾವ ಡ್ರೆಸ್ ಬಿಡಲಿ, ಇದೇ ಕ್ವಶನ್ ಇರ್ತವೆ ಡೈಲಿ. ಬರ್ರಿ, ಯಾವ್ದಾರ ಒಂದು ಹಾಕೊಂಡು ಪಟಕ್ಕನೆ ರೆಡಿ ಆಗುವಂತ. ನಾನು ನೋಡ್ರಿ ಡೈಲಿ ಯಾವ ಕ್ರೀಮ್ ಎಲ್ಲ ಯೂಸ್ ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇದು ಕಲರ್ ಬಾರ್ದು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಇದು ಸಿರಮ್ ನೋಡ್ರಿ. ಸಿರಮ್ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ನೈಟು ಹಚ್ಕೋತೀನಿ, ಬೆಳಗ್ಗೆನೂ ಹೊರಗಡೆ ಹೋಗ್ಬೇಕಾದ್ರೆ ಒಂದ್ಸಲ, ಬಟ್ 2 ಟೈಮ್ ಹಚ್ಕೊಂಡಾರ. ಯಾಕಂದ್ರೆ ನೋಡ್ರಿ ಇದೆಲ್ಲ ಜಾಸ್ತಿ ಪಿಂಪಲ್ಸ್ ಆಗ್ಯಾವು, ಹೀಟಿಗೆ ಆಗ್ಯಾವ ಗೊತ್ತಿಲ್ಲ, ಅದ್ರ ಸಂಬಂಧ ಇದನ್ನು ಯೂಸ್ ಮಾಡಾಕತ್ತೀನಿ. ಅವ್ರು ಹೇಳ್ಯಾರ 100% 1 ವೀಕ್ ಒಳಗೆ ನಿಮ್ಗೆ ರಿಸಲ್ಟ್ ಬರ್ತದೆ ಅಂತ ಹೇಳ್ಯಾರ, ಹಾಗಾಗಿ ಇದು ಯೂಸ್ ಮಾಡತ್ತೀನಿ ನೋಡ್ರಿ. ಪಿಂಪಲ್ಸಿಗೆಲ್ಲ ಇದು ಆಗುತ್ತೆ ಅಂತ ಹೇಳ್ಯಾರ ನೋಡ್ರಿ, ಹಾಗಾಗಿ ಯೂಸ್ ಮಾಡತ್ತೀನಿ ನೋಡು. ನಾನು ಒಂದು 3 ಡೇಸ್ ಆಯ್ತು ಯೂಸ್ ಮಾಡಾಕತ್ತು, ಯಾವ ರೀತಿ ರಿಸಲ್ಟ್ ಬರ್ತದೆ ಅಂತೇಳಿ ನೋಡಮ್ಮ ಅಂತೇಳಿ. ಜಾಸ್ತಿ ಎಲ್ಲಿ ಪಿಂಪಲ್ ಆಗಿರ್ತವಲ್ಲ ಅಲ್ಲೇ ಜಾಸ್ತಿ ಹಚ್ಕೊಂಡ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಈಗ ಸನ್ಸ್ಕ್ರೀನ್ ತೊಗೋತೀನಿ. ಒಂದು ಸ್ಕ್ರೀನ್ ಡೈಲಿ ಕ್ರೀಮ್ ಬದಲಿ ಏನೈತಿ ಸನ್ಸ್ಕ್ರೀನ್ ಯೂಸ್ ಮಾಡಂತ ಹೇಳ್ಯಾರ ಅವರು ನೋಡ್ರಿ. ಕಲರ್ ಬಾರ್ ಸನ್ಸ್ಕ್ರೀನ್ ಇದು ಮಸ್ತ್ ಐತೆ ನೋಡ್ರಿ. ಯಾಕಂದ್ರೆ ಇದು ಆಲ್ರೆಡಿ ನಾ ಒಂದು ಯೂಸ್ ಮಾಡೀನಿ. ಕಲರ್ ಬಾರ್ದು ಆಲ್ಮೋಸ್ಟ್ ಎಲ್ಲ ಚಲೋ ಇರ್ತವೆ. ಇದು ಸನ್ಸ್ಕ್ರೀನ್ ಪ್ಲಸ್ ಇದು ಯಾವುದೇ ಕ್ರೀಮ್ ಹಚ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಇದು ಹಚ್ಕೊಂಬಿಟ್ರೆ ಮುಗೀತು ಅಂತ ಹೇಳ್ಯಾರ. ಬರ್ರಿ ಇದನ್ನ ಅಪ್ಲೈ ಮಾಡ್ಕೋತೀನಂತ. ನೀವು ಮೊದಲಿಂದ ಯಾವಾಗಲೂ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ದೆ ನೋಡ್ರಿ ಜಾಸ್ತಿ, ಬಟ್ ಈಗೇನೈತಿ ಪಿಂಪಲ್ಸ್ ಆಗೋ ಸಂಬಂಧ ಇದನ್ನು ಯೂಸ್ ಮಾಡತ್ತೀನಿ.
ನೋಡಿರಿ, ಫುಲ್ ಬ್ರೈಟ್ ಆಗುತ್ತೆ ಫೇಸ್ ಎಲ್ಲ. ಸನ್ಸ್ಕ್ರೀನ್ದು ಎರಡೂ ಯೂಸ್ ಆಗುತ್ತೆ ನೋಡ್ರಿ. ಕ್ರೀಮ್ ಯಾವುದೇ ಥರ ಕ್ರೀಮ್ ಅಪ್ಲೈ ಮಾಡುವಂಗೆ ಇಲ್ಲ ಅದನ್ನು ಹಚ್ಕೊಂಬಿಟ್ರೆ. ನೋಡ್ರಿ, ಇದು ಪಿಂಪಲ್ಸ್ ನೋಡ್ರಿ ಯಾವ ಥರ ಆಗೈತಿ. ನೆಕ್ಸ್ಟ್ ನೋಡ್ರಿ, ಇನ್ನು ಪೌಡ್ರ್ ಹಚ್ಕೋತೀನಿ. ನಾರ್ಮಲಾಗಿ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡೋದು ಜಾಸ್ತಿ ಪಾಂಡ್ಸ್ ಪೌಡ್ರ್ ಇಲ್ಲ. ನಾವೇ ಅದನ್ನು ಬೇರೆದು ಯಾವತ್ತು ಯೂಸ್ ಮಾಡಿದ್ರು ಅದು ನಮ್ಗೆ ಸಫಿಷಿಯೆಂಟೇ ಆಗಂಗಿಲ್ಲ, ಇಷ್ಟನೇ ಆಗಂಗಿಲ್ಲ ನೋಡ್ರಿ. ಎಲ್ಲರೂ ಅದೇ ಆಲ್ಮೋಸ್ಟ್ ಎಲ್ಲರಿಗೆ ಅದಕ್ಕೆ ಅಡಿಕ್ಟ್ ಆಗ್ತಾರೆ, ಅದು ಅದೇ ಸೂಟ್ ಆಗುತ್ತೆ ನಮಗೆ. ಇದೇ ನೋಡ್ರಿ ನಮ್ಮ ಡೈಲಿ ಹಚ್ಕೊಳ್ಳೋದು. ಒಂದು ಸಿರಮ್ ಹಚ್ಕೋತೀನಿ. ನೆಕ್ಸ್ಟ್ ಏನೈತಿ, ಬೆಳಗ್ಗೆ ಎದ್ದ ತಕ್ಷಣ ಮಾಯ್ಶ್ಚರೈಸರ್ ಹಚ್ಕೊಂಡಿರ್ತೀನಿ. ಬಟ್ ಡ್ಯೂಟಿಗೆ ಹೋಗುವಾಗ ಏನೈತಿ, ಒಂದು ಸಿರಮ್ ಹಚ್ಕೋತೀನಿ, ಅದ್ರ ನೆಕ್ಸ್ಟ್ ಸನ್ಸ್ಕ್ರೀನ್. ಇವೆರಡೇ ನೋಡ್ರಿ ಯೂಸ್ ಮಾಡೋದು. ಅದ್ರ ಮ್ಯಾಗ ಕುಂಕುಮ, ಫಿಕ್ಸ್ ಕುಂಕುಮ ಇರ್ಬೇಕು ನೋಡ್ರಿ ನನಗೆ. ಹೆಣ್ಮಕ್ಳು ಏನೇ ಹಚ್ಕೋರಿ, ಅದು ಕುಂಕುಮ ಹಚ್ಕೊಂಡಿದ್ದು ಕಳೆನೇ ಬೇರೆ ಇರ್ತೈತೆ ನೋಡ್ರಿ. ಬರ್ರಿ, ನೆಕ್ಸ್ಟ್ ಟೈಮ್ ಇಷ್ಟು ನೋಡ್ರಿ ನನ್ನ ಡೈಲಿದು ಮೇಕಪ್, ಸುಮ್ಮ ಸಿಂಪಲ್ಲಾಗಿ. ಬರ್ರಿ, ಪಟ್ ಪಟ್ ಡ್ಯೂಟಿ ರೆಡಿ ಆಗಬೇಕು. ರೆಡಿ ಆಗಿ ಆಲ್ಮೋಸ್ಟ್ ಎಲ್ಲ ಎಫ್ರನ್ ಒಂದು ಹಾಕೊಂಡ್ರೆ ಮುಗೀತು ನೋಡ್ರಿ. ಎಲ್ಲ ರೆಡಿ ಆಗಿ ಕುಂತೀನಿ. ಬಟ್ ನಮ್ಮ ಮನೆಯವರು ಊಟ ತೊಗೊಂಬರತ್ತೀನಿ. ಮತ್ತು ಹಾಸ್ಪಿಟ್ಲ್ ಬಂದು ಕೊಡೋದಾಗುತ್ತೆ. ಹೆಂಗೂ ಇಲ್ಲೇ ಮನೆಯೊಳಗದಿಲ್ಲ. 2 ಗಂಟೆ 5 ನಿಮಿಷ ಆಯ್ತು ನೋಡ್ರಿ. ಇಲ್ಲೇ ಬಂದು ಕೊಡ್ತೀನಿ, ವೇಟ್ ಮಾಡೋಣ ಅಂತ ಅದಕ್ಕೆ ವೇಟ್ ಮಾಡತ್ತೀನಿ. ಇನ್ನೂ ಬರ್ಲಾಗ್ಯಾರ. ಆಲ್ರೆಡಿ ಟೈಮ್ 2 ಆಗಿ 10 ನಿಮಿಷ ಆಯ್ತು ನೋಡ್ರಿ. ಬರ್ರಿ, ಇನ್ನೊಂದು 2 ನಿಮಿಷ ಬರ್ಬೋದು ಅನಿಸ್ತೈತಿ ನೋಡ್ರಿ. ಡ್ಯೂಟಿಗೆ ಬಂದೆ, 2 ಗಂಟೆ ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿ, ಸಿಂಗರ್ ಕೂತಾರ, ಫೇಮಸ್ ಸಿಂಗರ್, ಜನಪದ ಸಿಂಗರ್ ನೋಡ್ರಿ ಇವರು, ಸಂತೋಷ್ ಶುಗರ್ ಅಂತ ಹೇಳಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ ನೋಡ್ರಿ, ಭಾರಿ ಭಾರಿ ಹಾಡ ಹಾಡ್ತಾರ. ಅವ್ರ ಹಿಂದ್ ಕೂತಾರ ಕಾಮಿಡಿ ಚಾನಲ್ ಐತಿ ನೋಡ್ರಿ. ಈಗ ನೋಡ್ರಿ, ನಮ್ಮ ಹಾಸ್ಪಿಟ್ಲ್ ಒಳಗೆ ಎಲ್ಲರೂ ಕೂಡಿ ಬಿಸಿ ಹಾಕಿವಿ. ಹಂಗಾಗಿ ಇವತ್ತು 10ನೇ ತಾರೀಕತ್ತೆ ಬಿಸಿ ಹರ್ಸಾಕತ್ತೆ ನೋಡ್ರಿ. ಬರ್ರಿ, ಯಾರಿಗತ್ತ ಅಂತ ನೋಡುವಂತ. ಇನ್ನು ಲಾಸ್ಟ್ ಆರು ಚೀಟಿ ಉಳ್ದಾವ ನೋಡ್ರಿ. ಆರು ಅದು ಅಂದ್ರೆ ಮುಗೀತು. ಒಂದು ವರ್ಷದ ಮಾಡಿದ್ವಿ 12 ಜನ ಕೂಡಿ, ತಿಂಗಳಿಗೆ 3000 ಅಂತೇಳಿ. ನೋಡ್ರಿ, ಸದಾಶಿವ ಅಂತ ಅದಾರ ಬ್ರದರ್, ಅವ್ರಿಗೆ ಹತ್ತೈತೆ ನೋಡ್ರಿ ಬಿಸಿ. ನಂದಿನ ಬರೋದೈತಿ, ಯಾವಾಗ ಹತ್ತದ ಗೊತ್ತಿಲ್ಲ. ಫೈನಲಿ ಅವ್ರಿಗೆ ಹತ್ತು ನೋಡ್ರಿ ಈಗ. ಈಗ ನೋಡ್ರಿ, 9 ಗಂಟೆ ಆಯಿತು. ಜಸ್ಟ್ ಡ್ಯೂಟಿಯಿಂದ ಬಂದೆ ನೋಡ್ರಿ. ಮಧ್ಯಾಹ್ನ 2 ಗಂಟೆಗೆ ಹೋಗಿದ್ದೆ, ಈಗ ಜಸ್ಟ್ ಬಂದೀನಿ. ಇವತ್ತು ನೋಡ್ರಿ ಬಿಗ್ ಬಾಸ್ ಮಸ್ತ್ ಐತಿ ಇವತ್ತು. ಅದ್ರ ಸಂಬಂಧ ಬಿಗ್ ಬಾಸ್ ನೋಡಕ್ಕೆ ವೇಟ್ ಮಾಡತ್ತಿದ್ದೆ ಎಷ್ಟೊತ್ತನ. ಯಾಕಂದ್ರೆ ಕಿಚನ್ ಪಂಚಾಯತಿ ಮಸ್ತ್ ಐತಿ ನೋಡ್ರಿ. ಅದ್ರಾಗ ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಫೇವ್ರೇಟ್ ಕಂಟೆಸ್ಟ್ ನೋಡ್ರಿ ಸಂಗೀತ, ಕಾರ್ತಿಕ, ತನಿಷಾ. ಈ ವಿನಯ್ ನೋಡಿದ್ರೆ ಇಷ್ಟು ಮೈ ಉರಿತೈತಿ. ನಿನ್ನಿದ ಎಪಿಸೋಡ್ ನೋಡಿದ್ರೆ ಅಂತೂ ಫುಲ್ ಬೆಂಕಿನ ಐತಿ ನೋಡ್ರಿ. ಬರೀ ಸುದೀಪ್ ಸರ್ ಯಾವ ಥರ ಎಲ್ಲ ಅವ್ರಿಗೆ ಇದು ಮಾಡ್ತಾರೆ, ಶಿಕ್ಷೆ ಕೊಡ್ತಾರಂತೆ ನೋಡಕ್ಕೆ ವೇಟ್ ಮಾಡತ್ತೀವಿ. ಬರೀ ನೆಕ್ಸ್ಟ್ ನಾನು ಮನೆಯವರು ಬಂದಿಲ್ಲ, ಬಂದ ತಕ್ಷಣ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ, ಫುಲ್ ಎಣ್ಣೆ ಹಚ್ಕೊಂಡ್ಬಿಟ್ಟಿನಿ. ಯಾಕಂದ್ರೆ ನಾಳೆ ಇವತ್ತು ಸ್ಯಾಟರ್ಡೇ ಐತ್ಲ, ನಾಳೆ ಸಂಡೇ ತೊಗೋಬೋತೇಳಿ. ಈಗ ನೋಡ್ರಿ, ನಮ್ಮ ಮನೆಯವ್ರು ಬಂದಾರ, ಊಟ ಮಾಡತ್ತೀವಿ. ಬರ್ರಿ ಎಲ್ಲಾರು ಊಟ ಮಾಡುವಂತ.
ಈಗ ನೋಡ್ರಿ, ಟೈಮ್ 12 ಗಂಟೆ ಆಯ್ತು ನೋಡ್ರಿ. ಆಲ್ರೆಡಿ ಜಲ್ದಿ ಮಲ್ಕೋಬೇಕು ಮಲ್ಕೋಬೇಕಂದ್ರೆ ಡೈಲಿ 12 ಗಂಟೆ ಆಗೇ ಬಿಡ್ತೈತೆ ನೋಡ್ರಿ. ಹಾಗಾಗಿ ಬೆಳಗ್ಗೆ ಎಚ್ಚರ ಆಗಂಗಿಲ್ಲ. ಮಧ್ಯಾಹ್ನ ಡ್ಯೂಟಿ ಇದ್ರೆ ಓಕೆ, ಮತ್ತು ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಯ್ತಂದ್ರೆ ಮತ್ತೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಓಕೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. Thank you for watching.